ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರಗಳು. ಇವತ್ತು ನಾ ಎಲ್ಲಿದ್ದೀನಪ್ಪ ಅಂತಂದ್ರ ನಮ್ಮ ಊರಿನ ಸುನಗ್ ಗ್ರಾಮದ ವೀರೇಶ್ವರ ಮಠದ ಹತ್ತಿರ ಮಳೆಯಪ್ಪನ ಒಂದು ಚಿಕ್ಕ ದೇವಸ್ಥಾನದ ಹತ್ರ ಅದೀನಿ. ಇಲ್ಲಿ ಏನ್ ವಿಶೇಷಪ್ಪ ಅಂತಂದ್ರ ಪ್ರತಿ ವರ್ಷನೂ ನಮ್ಮ ಊರಿನ ಹಿರಿಯರು ಎಲ್ಲರೂ ಕೂಡಿಕೊಂಡು ಪ್ರತಿ ಮನೆ ಮನೆಗಳಿಗೆ ಹೋಗಿ ಕಾಳು ಕಡಿಗಳನ್ನು ತಗೊಂಬಂದು ಮಳೆಯಪ್ಪನ ಒಂದು ಪರ್ವ ಅಂತೇಳಿ ಮಾಡ್ತಾರ. ಅಂದ್ರ ಮಳೆರಾಜನಿಗೆ ನುಚ್ಚ ಸಾಂಬಾರ ನೈವೇದ್ಯ ಮಾಡ್ತಾರ. ಆ ಸಾಂಬಾರ ನುಚ್ಚ ಪ್ರಸಾದ ಸ್ವೀಕರಿಸೋಸ್ಕರನ ಸಾಕಷ್ಟು ಜನಸಂಖ್ಯೆ ಬರ್ತೈತಿ. ಯಾಕಂದ್ರ ಆ ಪ್ರಸಾದದೊಳಗ ಒಂದು ಅಷ್ಟು ಶಕ್ತಿ ಐತಿ ಮತ್ತ ಆ ಪ್ರಸಾದ ಸ್ವೀಕರಿಸೋದ್ರಿಂದ ರೋಗ ರುಜಿನಗಳು ಕಡಿಮೆ ಆಕಾವ ಅನ್ನೋ ಒಂದು ಜನರ ನಂಬಿಕೆ ಐತಿ. ಇದನ್ನ ಯಾತಕ್ಕೋಸ್ಕರ ಮಾಡ್ತಾರ, ಎಷ್ಟು ವರ್ಷಗಳಿಂದ ಮಾಡ್ಕೊಂಡ್ ಬರಾಕ್ತಾರ ಅನ್ನೋದು ನಮ್ಮ ಹಿರಿಯರ್ನ ಕೇಳುನು. ಯಾಕಪ್ಪ ಅಂತಂದ್ರ ಈಗಿನ ಯುವಕರಿಗೆ ಮತ್ತೆ ನಮಗೂ ಕೂಡ ಅದ್ರ ಬಗ್ಗೆ ಅಷ್ಟು ಗೊತ್ತಿರೋದಿಲ್ಲ. ಏನೋ ದೈತಾಪನ ಗುಡಿ ಒಳಗ ನುಚ್ಚ ಸಾಂಬಾರ್ ಮಾಡ್ಯಾರ, ತಿಂದ್ ಬರು ನಡ್ರಿಪ್ಪ ಅಂದ್ಬಿಡ್ತೀವಿ. ಹಂಗಾಗಿ ನಮ್ಗ ಅದ್ರದೊಂದು ಹಿನ್ನೆಲೆ ಇತಿಹಾಸ ಗೊತ್ತಾತಪ್ಪ ಅಂದ್ರ ಅದ್ರ ಮೇಲೆ ಇನ್ನಷ್ಟು ಭಕ್ತಿ ಮೂಡ್ತತಿ. ನಮ್ಮ ಹಿರಿಯರ ಸಂಪ್ರದಾಯ ಹೀಗಿತ್ತಪ್ಪ ಮತ್ತ ನಮ್ಮ ಊರಿನ ಆಚರಣೆ ಹೀಗಿತ್ತಪ್ಪ ಅಂತ ಹೇಳ್ಕೊಳಕ್ ನಮಗೂ ಒಂದ್ ಹೆಮ್ಮೆ ಇರ್ತೈತಿ. ಈ ಸದ್ಯಕ್ಕ ನಾನು ಇಲ್ಲಿ ಮಾತಂಗೇಶ್ವರ ಒಂದು ದೇವಸ್ಥಾನ ಹತ್ರ ಅದೀನಿ. ಮತ್ತ ತೋರಿಸ್ತೀನಿ ಬರ್ರಿ ನಿಮಗೆ ಮಳ್ಯಪ್ಪನ ಒಂದು ದೇವಸ್ಥಾನ. ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರ ಪ್ರಪ್ರಥಮವಾಗಿ ನಮ್ಮ ಸುನಗದೂರ ಎಷ್ಟೋ ಕಾಲಗಳಿಂದ ಮೊದಲು ಹಿಂದಕ್ಕಿನ ಕಾಲದಾಗ ಫಸ್ಟ್ ಇಲ್ಲೇ ಇದ ಸ್ಥಳದೊಳಗ ನಮ್ಮ ಸುನಗದೂರ್ ಇತ್ತಂತ. ಯಾಕಂದ್ರ ಆಗಿನ ಕಾಲದಾಗ ಪ್ಲೇಗ್ ರೋಗ ಬರೋದ್ರಿಂತ ಮನಿ ಒಳಗ ಇಲಿ ಸತ್ ಬೀಳಾಕತ್ತವಪ್ಪ ಅಂದ್ರ ಅವ್ರಿಗೊಂದು ಮುನ್ಸೂಚನೆ ತೋರಿಸಿದಂಗದ. ಊರ್ ಬಿಟ್ಟು ಹೋದಂತ ಒಂದು ಹೊಸ ಊರದ. ಹೊಸ ಊರಂದ್ರು ಅದು ಭಾಳ ಎಷ್ಟೋ ವರ್ಷಗಳಿಂದ ಆಗಿದ್ದಂತ ಒಂದು ಕತಿ. ಮತ್ತ ಅದ್ರ ಪ್ರಪ್ರಥಮವಾಗಿ ನಮ್ಮ ಸುನಗದೂರ್ ಇಲ್ಲೇ ಇತ್ತಂತ ಹೇಳ್ತಾರ. ಅದನ್ನು ಕೇಳೋಣ. ಈಗ ಸದ್ಯಕ್ಕ ನಮ್ಮ ಹಿರಿಯರೆಲ್ಲ ಅಲ್ಲಿ ದೈತಾಪನ ಗುಡಿ ಅಂತೇಳಿ ಅಲ್ಲಿ ಮಾಡಾಕತ್ತಾರ. ಯಾಕಂದ್ರ ಈಗ ದೈತಾಪನ ಪುರ ಅಂತೇಳಿ ಅಂತಾರ. ಅದಕ್ಕ ಕೇಳೋಣ, ಅಲ್ಲಿ ನೀರಿನ ವ್ಯವಸ್ಥೆ ಇರೋದ್ರಿಂತ ಅಲ್ಲೆಲ್ಲ ಮಾಡಾಕತ್ತಾರ. ಇದ್ರ ಬಗ್ಗೆ ಎಲ್ಲ ಕೇಳ್ಕೊಂಬರೋನು. ಈಗ ಫಸ್ಟ್ಗೆ ನಿಮ್ಗ ಇಲ್ಲಿ ಮಳ್ಯಪ್ಪನ ಒಂದು ದೇವಸ್ಥಾನ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ಬೋದು ನೀವು, ಇದ ಮಳ್ಯಪ್ಪನ ಒಂದು ಚಿಕ್ಕ ದೇವಸ್ಥಾನ. ಇಲ್ಲಿ ನೋಡ್ಬೋದ್ರಿ ನೀವು, ಒಂದು ಚಿಕ್ಕದಾಗಿ ಒಂದು ನೀರಿನ ಡೋಣಿ ಮಾಡ್ಯಾರ ಅಂತ. ಮಳೆರಾಜನಿಗೆ ರೂಪ ಯಾವ್ದಪ್ಪ ಅಂತಂದ್ರ ನೀರ. ಆ ನೀರನ್ನ ಈ ಡೋಣಿ ಒಳಗ ಹಾಕಿ ಪೂಜೆ ಮಾಡುವ ನಮ್ಮ ಹಿರಿಯರ್ದು ಒಂದು ಸಂಪ್ರದಾಯ. ಚಿಕ್ಕ ದೇವಸ್ಥಾನ ನೋಡ್ರಿ ಇದು. ಮತ್ತೆ ಇಲ್ಲಿ ನಾನು ಹಿಂದ್ಗಡೆ ನಿಮ್ಗೆ ತೋರಿಸ್ತೇನೆ ಈಗ. ಇಲ್ಲಿ ಒಂದು ಮಠ ಐತ್ರಿ, ವೀರೇಶ್ವರ ಮಠ ಅಂತೇಳಿ. ಇಲ್ಲಿ ದೊಡ್ಡ ದೊಡ್ಡ ಸಂತರು ಮತ್ತು ಮಹಾತ್ಮರು ನಡೆದಾಡಿದಂತ ಒಂದು ಸ್ಥಳ ಇದು. ಈಗ ಮೊದಲಿಗೆ ಈ ಮಠ ಎಲ್ಲ ನೋಡ್ಕೊಂಡು ಮುಂದೆ ನಿಮ್ಗೆ ತೋರಿಸ್ತೀನಿ ರೀ. ಇಲ್ಲಿ ನಾನು ಅಲ್ಲಿ ನೋಡ್ಬೋದು ನೀವು, ಒಂದು ದೊಡ್ಡದಾದ ವಿಶಾಲವಾದ ಒಂದು ಕೆರೆ ಐತಿ. ಅಲ್ಲಿ ದೈತೇಶ್ವರ ದೇವಸ್ಥಾನ ಐತಿ. ಆ ದೇವ್ರದ್ದು ಒಂದು ದೊಡ್ಡ ಪವಾಡ ಐತಿ. ಅದನ್ನೆಲ್ಲ ಕೇಳೋಣ. ಈಗ ಮೊದಲಿಗೆ ಮಠ ನೋಡ್ಕೊಂಡು ನೀವು ಮುಂದೆ ಅಲ್ಲೆಲ್ಲ ತೋರಿಸ್ತೀನಿ ರೀ. ಮತ್ತು ನಮ್ಮ ಹಿರಿಯರನ್ನು ಕೇಳೋಣ. ಗೆಳೆಯರೇ, ಇದೇ ವೀರೇಶ್ವರ ಮಠ. ಇದೆಲ್ಲ ಮುಂದೆ ದ್ವಾರ ಬಾಗಿಲ ಇತ್ತಿತ್ಲಾಗ ಮಾಡಿದ್ದು. ಒಳಗೈತ್ರಿ ದೇವ್ರದ ಮೂರ್ತಿ ಮತ್ತು ಹಳಿ ಮಠ. ಇದು ಮೇನ್ ದ್ವಾರ ಬಾಗಿಲ. ಇದನ್ನು ಒಳ್ಳೆ ಕಲಾಕೃತಿಯಾಗಿ ಚಂದವಾಗಿ ಮಾಡ್ಯಾರ.
ನೋಡ್ಬೋದು ನೀವು. ಒಂದು ಬೃಹತ್ವಾದಂಥ ದೊಡ್ಡ ದ್ವಾರ ಬಾಗಿಲನ್ನ ನಿರ್ಮಿಸಿದಾರ. ಎಷ್ಟೊಂದು ಸುಂದರವಾಗಿ ಕೆತ್ತನೆ ಮಾಡ್ಯಾರ್ರಿ. ಮತ್ತು ಆಚಕ ಈಚಕ ಮೂರ್ತಿಗಳು ನೋಡ್ಬೋದು ನೀವು. ದ್ವಾರ ಪಾಲಕರಂತಾರಲ್ಲ, ಅದ್ಭುತವಾಗಿ ಕೆತ್ತ್ಯಾರ. ಮತ್ತು ಈ ಬಾಕಲ್ದ ಡೋರ್ನು ನೋಡ್ಬೋದು ನೀವು, ಎಷ್ಟೊಂದು ಸುಂದರವಾಗಿ ಕೆತ್ತನೆ ಮಾಡ್ಯಾರ ಕಟ್ಟಿಗೆ ಒಳಗಂದ್ರ ಭಾಳ ಅದ್ಭುತವಾಗಿದಾವ. ಇಲ್ಲಿ ನೋಡುವಾಗಿ ಶಾಂತವಾಗೈತಪ್ಪ ಅಂತಂದ್ರೆ ಮಠ ಯಾವುದೇ ರೀತಿ ಸೌಂಡ್ ಇಲ್ಲ ಏನಿಲ್ಲ, ಶಾಂತವಾಗಿ ಐತ್ರಿ. ನೋಡೋಣ ಬರ್ರಿ. ಈಗ ನನ್ನ ಎದುರುಗಡೆ ಕಾಣೋದ ಅದ ಪ್ರಪ್ರಥಮವಾಗಿ ಹಳೆ ಮಠ, ಅದು ಫಸ್ಟ್ ನಿರ್ಮಿಸಿದ್ದ ಅದ ರೀ. ಇವೆಲ್ಲ ಈಗಾಗಿದ್ದು ಅಂತ ಹೇಳ್ತಾರೆ. ಇವರು ವೀರೇಶ್ವರ ಮುತ್ಯಾರ. ಇವ್ರದ್ದು ಭಾಳ ಅಂದ್ರೆ ಭಾಳ ಪವಾಡ ಮಾಡಿದಾರ, ಭಾಳ ಸತ್ಯವಂತರು ಇವರು. ವೀರೇಶ್ವರ ಮಠ ಅಂತೇಳಿ ಇವ್ರಂತ್ರನ ಕರೀತಾರೆ ನೋಡ್ರಿ. ಇವರೇ ವೀರೇಶ್ವರ ಸ್ವಾಮಿಗಳು. ಇಲ್ಲಿ ನೋಡ್ಬೋದು ಒಳಗೊಂದು ಲಿಂಗ ಐತಿ.
ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೇಕೆ, ಸಡಗರದ ಮಾತುಗಳ ಬಿಂಕವೇಕೆ, ಸಡಗರದ ಮಾತುಗಳ ಬಿಂಕವೇ.
ನಮ್ಮ ಹಿರಿಯರು ಒಂದಿಷ್ಟು ಹಳೆ ಫೋಟೋಗಳದಾವ್ರಿ ಇಲ್ಲೆಲ್ಲ ಮಠದಲ್ಲಿ ನೋಡ್ಬೋದು ನೀವು.
ಇಲ್ಲಿ ನೋಡ್ಬೋದು ವೀರೇಶ್ವರ ಒಂದು ಫೋಟೋನ.
ನಿನ್ನ ಮುಂದಿರುವಾಗ ಮಂತ್ರಗಳ ಬರೇಕೆ,
ತೇರ ಎಳೆಯುವ ಸಮಯದಲ್ಲಿ ತೆಗೆದಂಥ ಒಂದು ಹಳೆ ಫೋಟೋ ನೋಡ್ರಿ ಇದು. ಇಲ್ಲಿ ನೋಡ್ತಿರ್ಬೋದ್ರಿ ನೀವು, ಒಂದು ಹೊಸದಾಗಿ ದೇವಸ್ಥಾನ ನಿರ್ಮಿಸಿದಾರ. ಇದು ಕಲ್ ನೋಡ್ಕೊಂಡ್ ಬರೋಣ. ಇದು ತೆಳಗ ಒಂದು ಗವಿ ಐತ್ರಿ ಮುತ್ಯಾರದೊಂದು.
ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ, ಸಡಗರದ ಮಾತುಗಳ ಬಿಂಕವೇ,
ಬರ್ರಿ ಇಲ್ಲಿ ಒಳಗೆ ಹೋಗಿ ಬರೋಣ ಒಂದ್ಸಲ.
ಸಡಗರದ ಮಾತುಗಳ.
ಒಳಗೆ ಯಾವ ಥರ ಐತೆ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ಸ್ವಲ್ಪ ಕತ್ಲೈತ್ರಿ, ಮೂರ್ತಿ ಅಷ್ಟು ಕ್ಲಿಯರಾಗಿ ಕಾಣಂಗಿಲ್ಲ ಅಂತ ಅನಿಸೈತ್ರಿ ನಂಗೆ. ಈ ಮಠದ ಹಿಂದ್ಗಡೆ ಮಠದ ಒಂದು ತೋಟ ಐತ್ರಿ, ಅದು ಭಾಳ ವಿಶಾಲವಾಗೈತಿ. ಸ್ವಲ್ಪ ಅದನ್ನಟ್ಟು ನೋಡ್ಕೊಂಬರೋಣ ಬರ್ರಿ.
ನೇವುರದ ಗೆಜ್ಜೆಗಳ ಕಿಂಕಿಣಿಯ ದನಿ ನಿನ್ನ ಸವಿಗೊರಲಿ ನಿಂಚರವ ಕೆಡಿಸದಿರಲಿ.
ಇದೇ ನೋಡ್ರಿ ದೈತೇಶ್ವರ ದೇವಸ್ಥಾನ. ನಾವು ಸಣ್ಣವರಿದ್ದಾಗ ಈ ರೀತಿ ಇದ್ದಿದ್ದಿಲ್ಲ. ಇಲ್ಲಿ ಸಿಕ್ಕಾಪಟ್ಟಿ ಗಿಡಗಂಟಿಗಳು ಮತ್ತು ಈ ದೈತೇಶ್ವರ ದೇವಸ್ಥಾನದ ಹತ್ರನ ಒಂದು ಹಳ್ಳಿ ಗಿಡ ಇತ್ತು. ಕುರ್ಗಾರೆಲ್ಲ ಒಂದು ಕುರ್ಗಾರ ಶ್ರಮದಿಂತ್ರ ಇದೆಲ್ಲ ಒಂದು ದೇವಸ್ಥಾನ ನಿರ್ಮಿಸಿದಾರ. ಮತ್ತು ಊರಿನ ಹಿರಿಯರು ಮತ್ತು ಪಂಚಾಯತಿಯವರು ಕೂಡಿ ಇದೆಲ್ಲ ಒಂದು ಒಳ್ಳೆ ರೀತಿಯಾಗಿ ಕೆಲಸ ಮಾಡ್ಯಾರ. ಸಿಕ್ಕಾಪಟ್ಟಿ ಗಿಡಗಂಟಿಗಳು ಇದ್ವು ರೀ. ಅಲ್ಲಿಂದ ಇಲ್ಲಿ ನೀರ್ ನಿಂತೈತಿ. ಇಲ್ಲಿ ಏನಪ್ಪಾ ಅಂತಂದ್ರ ಕುರಿ ಕಾಯೋರು ಮತ್ತು ಈ ದನ ಕರ ಮೇಯ್ಸೋರ್ ಬಿಟ್ರೆ ಯಾರು ಜಾಸ್ತಿ ಇರ್ತಿದ್ದಿಲ್ಲ. ಅಷ್ಟೊಂದು ಒಂದ್ ರೀತಿ ಕಾಡ್ ಟೈಪ್ ಇರ್ತಿತ್ತು.
ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೇಕೆ, ಸಡಗರದ ಮಾತುಗಳ ಬಿಂಕವೇಕೆ, ಸಡಗರದ ಮಾತುಗಳ ಬಿಂಕವೇ.
ಈ ಮಣ್ಣೆತ್ತಿನ ಅಮಾವಾಸ್ಯೆ ಬಂತಪ್ಪ ಅಂದ್ರ ನಮ್ಮೂರೊಳಗ ಈ ಗುಳ್ಳವನ ಹಬ್ಬ ಅಂತೇಳಿ ಆಚರಿಸ್ತಿದ್ರು. ಊರಿನ ಹೆಣ್ಮಕ್ಳು ಎಲ್ಲಾರು ಕೂಡಿ ಗುಳ್ಳುವನ ಗುಡಿಗಳ ಮಾಡ್ಕೊಂಡ್ ಬಂದು ಎಲ್ಲ ಆಟ ಆಡ್ತಿದ್ರು, ಒಂದ್ ರೀತಿ ಆಟ ಆಡ್ತಿದ್ರು. ಅಂದ್ರ ನಮ್ಮೂರೊಳಗ ಈ ಹೋಳಿ ಹಬ್ಬನ ಆಚರಿಸುದಿಲ್ಲ, ಅದ್ರ ಬದಲಾಗಿ ಈ ಗುಳ್ಳವನ ಹಬ್ಬನ ಜೋರಾಗಿ ಆಚರಿಸ್ತಿದ್ರು. ಮತ್ತು ಗಂಡು ಮಕ್ಕಳನ್ನು ಈ ರಾಮಾಯಣ ಮಹಾಭಾರತದ ಪಾತ್ರಗಳನ್ನ ಹಾಕಿ ಊರೊಳಗೆ ಸುತ್ತಾಡ್ಕೊಂಡ್ ಬರ್ತಿದ್ರು.
ನಿನ್ನ ಮುಂದಿರುವಾಗ ಮಂತ್ರಗಳ ಮರೆಯೇಕೆ, ಸಂಪ್ರದಾಯದ ಮರುಳು ಲಜ್ಜೆಯೇಕೆ, ಸಂಪ್ರದಾಯದ ಮರುಳು ಲಜ್ಜೆಯೇಕೆ?
ಯಾರು ರೊಕ್ಕ ಗಿಕ್ಕ ಕೊಟ್ಟಿದ್ರು ನಾವು ನುಚ್ಚ ಒಂದು ಪಾರ್ಟಿ ಮಾಡ್ತಿದ್ರು. ಒಂದ್ ರೀತಿ ಭಾಳ ಖುಷಿ ಸಿಗ್ತಿತ್ತು.
ನಿನ್ನೆಡೆಗೆ ಬರುವಾಗ ಸಿಂಗರದ ಹೊರೆಯೇಕೆ, ಸಡಗರದ ಮಾತುಗಳ ಬಿಂಕವೇಕೆ, ಸಡಗರದ ಮಾತುಗಳ ಬಿಂಕವೇಕೆ?
ನಮಸ್ಕಾರ ರೀ ಹಿರಿಯರ.
ಹಾ, ನಮಸ್ಕಾರ ರೀ.
ಇದ ನುಚ್ಚ ಎಷ್ಟು ಕೆಜಿ ತಿರ್ದಿರಿ ಇದನ್ನ?
ಮಾಲಕ್ರ, ನಮ್ಮದು ಈ ಜಾತ್ರೆಗೆ ಏನಿಲ್ಲ ಅಂದ್ರು 290 ಕೆಜಿ ನುಚ್ಚೋಕತ್ರಿ.
ನುಚ್ಚ ಹೋಕತ್ರಿ?
ಹಾ, ನುಚ್ಚೋಕತ್ರಿ.
ಅಷ್ಟು ಜನಸಂಖ್ಯೆ ಬರ್ತೈತ್ರಿ?
ಆ ಜನಸಂಖ್ಯೆ ಬರ್ತೈತಿ.
ಮತ್ತು ಸಾಂಬಾರ್ ರೀ, ಸಾಂಬಾರ್ ಎಷ್ಟು ಕೊಡೋದ?
ಸಾಂಬಾರ್ ಏನಿಲ್ಲ ಅಂತಂದ್ರೂ 45 ಕೊಡದ ಮ್ಯಾಲ ಹೋಗತ್ರಿ.
ಹ್ಞೂ. ಹೌದ್ರಿ?
ಹೌದ್ರಿ.
ಇದೇನು?
ಬರುವಾಗ ಸಿಂಗರದ ಹೊರೆಯೇಕೆ, ಸಡಗರದ ಮಾತುಗಳ ಬಿಂಕವೇಕೆ, ಸಡಗರದ.
ನಮ್ಮ ಹಳಿ ಹಿರಿಯರು ಅದಾರ, ಅವ್ರನ್ನ ಕೇಳೋಣ ಇದ್ರ ಬಗ್ಗೆ ಮಾಹಿತಿ ಏನು ಹೇಳ್ತಾರೆ. ಯಾಕಂದ್ರೆ ಅವರು ಹಿಂದಿನ ಕಾಲದ ಮನುಷ್ಯರು ಅದಾರ, ಅವ್ರಿಗೆಲ್ಲ ಗೊತ್ತಿರ್ತೈತಿ. ನಮಸ್ಕಾರ ಮುತ್ಯಾರ.
ನಮಸ್ಕಾರ ರೀ.
ಎಷ್ಟಾಗ್ಯಾವ್ರಿ ಮುತ್ಯಾರ ನಿಮ್ಮ ವಯಸ್ಸು ರೀ?
ನಮ್ಗೆ ಒಂದು ಹೆಚ್ಚು ಕಡಿಮೆ 80 ಆಗ್ಯಾವ ರೀ.
ಹೌದ್ರಿ?
ಇಲ್ಲಿ ದೈತಾಪಂಡ ಅಂದ್ರೆ ನಮ್ಮಲ್ಲಿ ಭಾಳ ಬರಗುಳಿ ರೀ.
ಹ್ಞೂ ರೀ. ಹ್ಞೂ ರೀ.
ಹಿಂದೆ ನಮ್ಮಲ್ಲಿ ಹುಳ ಹುಪ್ಪಿ ಏನೋ ಬಿದ್ದರು ಭೂಮಿ ಒಳಗೆ ರವಿವಾರ ದಿವಸ ಪೂಜೆ ಮಾಡಿ ಕಾಯಿ ಹೊಡ್ಕೊಂಡು ನೀರು ತುಂಬ್ಕೊಂಡು ಹೋಗಿ ಹೊಲೊಳಗೆ ಸಿಡಿಸಿದ್ರೆ ಹುಳಗಳ ನಾಶಕ್ಕಿದ್ದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಅಂದ್ರೆ ದೈತಾಪಂದ ಅಷ್ಟು ಶಕ್ತಿ ಐತೆ ಅಂದಂಗತ್ರಿ ಈ ನೀರಿಗೆ ಮತ್ತು ಈ ದೇವ್ರದ ಅಷ್ಟು ಶಕ್ತಿ ಐತೆ ಅಂದಂಗತ್ರಿ.
ಆ ಅಟ್ಟ ಶಕ್ತಿ ರೀ, ಆ ಅಟ್ಟ ಪರಗುಳಿ ಇತ್ತು ರೀ.
ಹಾಂ ಹಾಂ ರೀ.
ಎಲ್ಲ ಇಲ್ಲಿ ನೀರು ಕಟ್ಗಿಲೆ ಕೆಬ್ಬಣ ಹಚ್ಚಂಗಿಲ್ಲ ಈ ಕೆರೆಯಾಗ.
ಹೌದ್ರಿ?
ಕಟ್ಗಿಲೆ ಬರ್ತಿ ತೆಗೆದು ಅದನ್ನು ದಬಾಸ್ ಹಾಕಿ ಭಾಳ ಒಂದು ದಿವ್ಸಕ್ಕೆ 2 ಕೊಡ ನೀರು ಬರ್ತಿದ್ದವು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಭೂಮಿ ಉಮ್ಮರದಿಂದ ನೀರು ಬರ್ತಿತ್ತು, ಅವನು ಕುಡ್ತಿದ್ರು, ಹೊಳಿಗೆ ಹೋಗ್ತಿದ್ದೆವು.
ಹಾಂ ಹ್ಞೂ ರೀ. ಕೆಬ್ಬಣ ಹಚ್ಚಿದ್ರೆ ಏನಾಕ್ಕೈತ್ರಿ?
ಅದು ಏನೇನೋ ಕೆಬ್ಬಣ ಹಚ್ಚಿದ್ರೆ ಒಮ್ಮೆ ಬಂದೇ ಇಲ್ಲರಿ ಅದು.
ಹಾಂ ಹಾಂ ಹ್ಞೂ ರೀ.
ಈಗೆಲ್ಲ ಮಗ ಕೆಬ್ಬಣ ಹಚ್ಚಿ ಏನೇನೋ ಮಾಡಿದ್ರು.
ಹ್ಞೂ ರೀ.
ಈಗ ಹೆಚ್ಚು ಕಡಿಮೆ ಒಂದು 4-5 ಜನ ಆಗ್ಯಾವ ಇಲ್ಲಿ.
ಹೌದ್ರಿ?
ಅದು ಹಿಂದೆ ಹಿರಿಯರು ಕೆರೆ ಕಟ್ಟಿಸಿದಾಗ ಒಮ್ಮೆ ಆಗಿಲ್ಲ, ಅದಕ್ಕೆ ಕೆಬ್ಬಣ ಹಚ್ಚೋದು ಬಿಟ್ಟಿದ್ರು ಅಂದಿದ್ರು.
ಹ್ಞೂ ರೀ.
ಈಗ ಮತ್ತು ಈಗ JCB ಸುಡುಗಾಡು ಏನೋ ಬಂದು ಕೆರೆ ಮಾಡ್ಯಾರ.
ಹ್ಞೂ ರೀ.
ಇವೆಲ್ಲ ಈಗ ಮತ್ತೆ ಆಗ್ಯಾವ. ಈಗ ಇಲ್ಲಿ ಹೊಲಗಳಿಗೆ ಪೂಜೆ ಮಾಡಿ ನೀರು ತುಂಬ್ಕೊಂಡು ಹೋದ್ರೆ ಈಗ 10-15 ವರ್ಷದ ಹಿಂದಿತ್ತು.
ಹಾಂ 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 ಹ್ಞೂ ರೀ.
ಈಗ ಯಾರು ಮಾಡೋದಿಲ್ಲ.
ಹಾಂ ರೀ.
10-20 ವರ್ಷದ ಹಿಂದೆ ನಾವು ಮಾಡ್ತಿದ್ದೀವಿ.
ಇಲ್ರಿ, ಈಗ ನಾವು ನಡುಗಸೆ ನೋಡೀವ್ರಿ, ಸ್ವಲ್ಪ ಸ್ವಲ್ಪ ನೋಡಿದ್ದ ನೆನಪೈತ್ರಿ.
ಆದರೆ ಅದು ವಿಶ್ವಾಸ ಕಳ್ಕೊಂಡಿವಿ ನಾವು.
ಹಾಂ ರೀ. ಹೌದು ಹೌದು ರೀ, ಹೌದು ರೀ.
ಈಗ ಕಳ್ಕೊಂಡಾರ.
ಹಾಂ ರೀ.
ನಾವು ಹಿಂದೆ ಅದನ್ನು ಮಾಡ್ಯಾವು, ಮತ್ತು ಎಲ್ಲಿ 1 ರೂಪಾಯಿ ಎಣ್ಣೆನೂ ಹಾಕಿಲ್ಲ, ಏನೂ ಮಾಡಿಲ್ಲ.
ಹ್ಞೂ ರೀ. ಹಾಂ ಹಾಂ
ಈಗ ಆ ವಿಶ್ವಾಸ, ಆ ದೇವ್ರ ವಿಶ್ವಾಸ ನಮಗಿಲ್ಲ, ನಮ್ಮ ವಿಶ್ವಾಸ ದೇವ್ರಿಗಿಲ್ಲಂಗಾಗೈತಿ.
ಹಾಂ ಹಾಂ ಹ್ಞೂ ರೀ.
ಆದರೂ ಇದನ್ನೈತಿ ಈ ಪರ್ವ ಏನೈತಿ, ರೋಣಿ ಮಳೆ ಕೂಡಿದ್ಗಳೇನ ಅದು ಹೋಗುರೊಳಗಾಗಲಿ, ಅರ್ಧಗಳದಿಂದಾಗಲಿ, ಕೂಡಿದಾಗರಾಗಲಿ, ಇದೊಂದು ಸಾಂಪ್ರದಾಯ ಮೊದಲಿನಿಂದ ಹಿರಿಯರು ಮಾಡುತ್ತಾ ಬಂದಿದ್ದರು, ಅದನ್ನು ಮಾಡ್ಕೊತಾ ಬಂದೆವು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ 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 ಹಾಂ. ಅಂದ್ರೆ ಇಲ್ಲಿ ನುಚ್ಚ ಮತ್ತು ಸಾಂಬಾರು ಹಾಕ್ತಾರೆ ರೀ, ಇದ್ರದ್ದು ಏನು ಮೊದ್ಲೇ?
ಅದೇ ರೀ ಪರ್ವ ಅಂತ ಹೇಳಿ ಮಾಡ್ತಾರೆ ಅದನ್ನು.
ಹಾಂ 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 ರೀ.
ಈಗ ಸದ್ಯ ಒಂದು ಇಲ್ಲಿ ಅಲ್ಲಿ ಗಡಿಗೆ ಹೊಡಿತಾರೆ. ಈಗ ಏನೈತಲ್ಲ, ನುಚ್ಚ ಸಾಂಬಾರ ಹಾಕಿ ಆ ಫಸ್ಟ್ ಅದನ್ನು ತೆಗೆದು ಅಲ್ಲೇ ಒಲೆ ಮುಂದೆ ಇಟ್ಟಿರ್ತೈತೆ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಈಗೇನು ಎಲ್ಲ ಮಂದಿ ಹೋಗ್ತಲ್ರಿ, ಈಗ ಸದ್ಯ ಹೊಡಿತಾರೆ ಅದನ್ನು.
ಹ್ಞೂ ರೀ.
ಆ ಗಡಿಗೆ ಒಲೆಯಾಗ ಹೊಡೆದು ಬಿಡ್ತಾರೆ.
ಹಾಂ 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 ಹಾಂ.
ಅದ ಒಂದು ಪರು.
ಅಂದ್ರೆ ಈಗ ನಾನು ಸಣ್ಣವರಿದ್ದಾಗಿತ್ರ ನೋಡ್ತಿದ್ದೀನಿ ರೀ, ಅಲ್ಲಿ ಮಠದಂತೇಳಿ ಹಾಕ್ತಿದ್ರಿ ಅವಾಗ ಊಟದ.
ಆ ಮಠದಂತೆಕ ಅಲ್ಲಿ ನೀರಿನ ಸೌಕರ್ಯ ಇತ್ತು, ಕೆರೆ ನೀರು ಇರ್ತಿದ್ದಿಲ್ಲ, ಅಲ್ಲಿ ಮಾಡ್ತಿದ್ರು.
ಹಾಂ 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 ರೀ. ಹಾಂ ಹಾಂ ರೀ.
ಮತ್ತು ಇಲ್ಲಿ ನೀರಿದ್ದಾಗ ಇಲ್ಲಿ ಮಾಡ್ಕೋತ ಬಂದು ಈಗಂತೂ ಈಗ ಎಲ್ಲೇ ಸೌಕರ್ಯ ಆಗ್ತದೆ, ಇಲ್ಲೇ ಮಾಡಕತ್ತಿ.
ಇನ್ನೊಂದು ಕೇಳ್ಪಟ್ಟೀನಿ ರೀ ನಾನು. ಮತ್ತು ಈ ನುಚ್ಚ ಸಾಂಬಾರು ಭಾಳ ರುಚಿಯಾಗಿರ್ತದತ್ತ, ಮತ್ತು ಏನು?
ಅದು ಏನೇನೈತೆ ಇಲ್ಲಿ ನೋಡ್ರಿ, ಇದಕ್ಕೆ ಬಡಿದಾಡಿ ಬಡಿದಾಡಿ ಆಗಲೇ ನೀವು ಬೇಕಾದ್ರೆ ಅದನ್ನು ಮಾಡಬೇಕಾಗಿತ್ತು TV.
ಹ್ಞೂ ರೀ. ಹಾಂ, ಮಾಡೀನಿ ರೀ, ಅದನ್ನು ಮಾಡೀನಿ ರೀ.
ಬಡಿದಾಡಿ ಬಡಿದಾಡಿ ಸತ್ತೋಗ್ಬಿಡ್ತಾರೆ.
ಅಷ್ಟೊಂದು ನಂಬಿಕೆ ಅಲ್ರಿ ಈ ದೇವ್ರ ಪ್ರಸಾದ ಮೇಲೆ ರೀ.
ಒಟ್ಟು ಅಂದ್ರೆ ಏನು ಬಾಂಕಿಯಾರು ಮೊದಲು ಮಾಡಿ ಕಾಡ್ತಾರೆ ಇದಕ್ಕೆ.
ಹಾಂ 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 ಹ್ಞೂ ರೀ.
ಅದು ಏನೈತೆ ನಾನು ಹೆಂಗೆ ಮಾಡೀನಿ ಅದನ್ನು ಹೆಂಗೆ ಮಾಡು, ಎಲ್ಲರೂ ಬಡಿದಾಡಿ ನೋಡಿರಿ ತಲೆ ಹೊಡ್ಕೊಂಡು ಹೋಗ್ತಾರೆ ತಗೊಂಡು.
ಹೌದು ರೀ. ಹ್ಞೂ. ಆದರೂ ಭಾಳ ಒಂದು ಅಮೃತ್ಕಿಂತ ಹೆಚ್ಚು ರುಚಿಯಾಗಿರ್ತದ ರೀ.
ಅದು ಏನೈತೆ ರೀ, ಅದು ಭಗವಂತನ ಆಟ ಏನು ಜಗದ ಮ್ಯಾಗ ಆಕತ್ತೋ ಏನೋ ಗೊತ್ತಿಲ್ಲ.
ಹೌದು ಹೌದು ರೀ.
ಅಂದ್ರೆ ಜನರು ಏನು ಮಾಡ್ತಾರೆ, ಭಾಳ ನಾನು ನೀನು ಅವರಟ್ಟು ತಿನ್ನಲಿ ನಾವಟ್ಟು ತಿನ್ನಲಿ ಅನ್ನುವಂಥ ಭಾವ ಇಲ್ಲ. ಭಾಳ ಜನರಲ್ಲಿ ಭಾವ ಭಾಳ ಭಾವ ಕೆಟ್ಟಾಗೈತಿ.
ಇಲ್ಲ ರೀ. ಹೌದು ಹೌದು, ನೀವು ಹೇಳೋದು ನಿಜ ರೀ.
ಈಗ 20 ವರ್ಷದಿಂದ ಈ ಕಡೆ ಬಂದು ಕೆಟ್ಟೈತಿ.
ಹ್ಞೂ ರೀ.
ಅವಾಗ ಮೊದಲು ಹೆಂಗೆ ಮಾಡ್ತಿದ್ರಂದ್ರೆ ನಮ್ಮ ಹಿರಿಯರು ನೀರು ಇರ್ಲಿಕ್ಕಂದ್ರೆ ಒಂದು ಎರಡು ಬಂಡಿ ನೀರು ತೊಗೊಂಬರ್ತಿದ್ರು.
ಹ್ಞೂ ರೀ. ಹ್ಞೂ ರೀ.
2-3 ಬಂಡಿ ಹುಡ್ಕೊಂಬಂದು ಅಡ್ಗೆ ಮಾಡಿ ಉಂಡ ಆ ಉಳ್ದದನ್ನ ಹೇರ್ಕೊಂಡು ಹೋಗಿ ಅಲ್ಲೇ ಹನುಮಂತರ ಗುಡಿ ಮುಂದೆ ನಿಂತ, ಏ ಬರ್ರಿ ಪ್ರಸಾದ ಒಯ್ಯಿ ಬರ್ರಿ, ಪ್ರಸಾದ ಒಯ್ಯಿ ಬರ್ರಿ ಅಂತೇಳಿ ಕೇಂದ್ರ ಕೊಡ್ತಿದ್ರು. ಅವಾಗ ಏಟ್ರಿ ಭಾಳ ಒಂದು ಚೀಲ ಪ್ರಸಾದ ಮಾಡಿದ್ರೆ ಅದ್ರಾಗ ಇಲ್ಲೇ ಕಡೆ ಹೊಲಗಳಾಗಿದ್ದವರು ಅಲ್ಲೇಟು ಇಲ್ಲೇಟು ಬಂದು ಊಟ ಮಾಡ್ತಿದ್ರು.
ಹ್ಞೂ ರೀ.
ಈ 20 ವರ್ಷದಿಂದ ಎಷ್ಟು ಜನ ಹೆಚ್ಚಾಗೈತಿ, ಈಗ ದನ ಆಗ್ಯಾರ.
ನೀವು ಹೇಳೋದು ಸತ್ಯ ರೀ, ಹಂಗಾಗೈತ್ರಿ. ಈಗ ನೋಡ್ಬೋದ್ರಿ, ತಿನ್ನೋಕ್ಕಿಂತ ಹೆಚ್ಚಾನೆಚ್ಚ ಕಾಲಾಗ ತುದ್ಯಾಡ್ಬಿಟ್ರಿ. ಇದು ಎಷ್ಟು ವರ್ಷದಿಂದ ಇದು ಈ ಪದ್ಧತಿ ನಡ್ಕೋತ ಬಂದೈತಿ, ನಿಮ್ಗೆ ಏನಾದರೂ ಗೊತ್ತೈತೇನ್ರಿ?
ಇದು ಇಲ್ಲೇನೋ ಮೂಲ್ಯಾಗ ಅಲ್ಲೊಟ್ಟು ಮಠದ ಹೊಲ ಮಾಡ್ಯಾರಲ್ರಿ, ಅಲ್ಲೇ ಊರಿತ್ತಂತ
ಹ್ಞೂ ರೀ. ಹಾಂ ಹ್ಞೂ ರೀ. ಮೊದಲು.
ಇತ್ತಂತ ಹೇಳ್ತಾರೆ. ಈ ಕೆರೆ ತಪಸ್ಸಾಗಬೇಕಾದ್ರೆ ಅವಾಗ ಈಗ ಇದೆಲ್ಲ ಏರಿಯಾದಾಗ ರಟೊಳಗೆ ಅಂತೇಳಿ ಇಟ್ಟಿತ್ತಗಲ್ದೊಂದು ಡಬ್ಬಗಳೆಂಬ ಅಂತೇಳಿ ಭಾಳ ಇರ್ತಿತ್ತಂತ್ರಿ ಅವಾಗ.
ಹ್ಞೂ ರೀ. ಹ್ಞೂ ರೀ.
ಈಗ ಹೆಚ್ಚು ಕಡಿಮೆ ಅಂದ್ರೆ 2 ತಲೆ ಹಿಂದೆ, 2 ತಲೆ 3 ತಲೆ ಹಿಂದೆ.
ಹ್ಞೂ. ಹ್ಞೂ ರೀ.
ಅವಾಗ ಏನೋ ಒಂದು ನಾಯಿ ಬಂದು ಇಲ್ಲೇ ಒಳಗೆ ಒಂದಿಟ್ಟು ಸ್ವಲ್ಪ ತೆಗ್ನಾಗ ಅಲ್ಲಿ ನೀರಾಗ ಮುಳುಗಿ ಹೋಗುದು. ನೀರಾಗ ಎಲ್ಲಿ ನೀರಿಂದ ತಂಬಲ್ ಕಂಡ್ರೆ ಇಲ್ಲಿ ಬಂಗಾರಲ್ಲ, ಇಲ್ಲಿ ಅಣಗೋಡಿ ಹೊಳಿಗೆ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಇಲ್ಲೇ ದರ್ಗಾಕ್ಕೆ ಹೋಗಬೇಕು.
ಹಾಂ ಹಾಂ ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ತನಕ ನಮಗೆ ನೀರು ಎಲ್ಲಿ ಸಿಗ್ತಿದ್ದಿಲ್ಲ.
ಹಾಂ.
ನಮ್ಮಲ್ಲಿ ಎಂಥ ಪರಿಸ್ಥಿತಿ ಅಂದ್ರೆ ದನಕರಿಗೆ ಕುಡ್ಸಬೇಕಾದ್ರೆ ಜಳಕ ಮಾಡಿದ ನೀರು ಕುಡ್ಸ್ಯಾರ ನಮ್ಮಲ್ಲಿ.
ಹಾಂ ರೀ.
ನಮಗೂ ಸ್ವಲ್ಪ ಸ್ವಲ್ಪ ಬತ್ತಲಾಗ ಆ ಗೋಡೆ ಬುಡಕ್ಕೆ ಬತ್ತಲ ಬುಡಕ್ಕೊಂದು ಅದು ಡೋಣಿ ಹಾಕಿರೋರು, ಅವ ನೀರ ದನ ಕುಡಿಸ್ತಿದ್ರು.
ಹಾಂ ರೀ.
ಅದು ನಾವು ಕಣ್ಣಾರೆ ಕಂಡೀವು.
ಹಾಂ.
ಮತ್ತು ನಮ್ಮಲ್ಲಿ ಅವರು MP ಅವರು ಸಂಗನಗೌಡ್ರು ಅಂತೇಳಿ ಅವರು ಅಂತ ಅವರ ಭಾಳ ಚಲೋ ಇದ್ದರು.
ಹ್ಞೂ ರೀ.
ಅದೆಲ್ಲ ನಮ್ಮ ಊರು ಸೌಕರ್ಯ ಮಾಡಿದರು. ಈಗೆಲ್ಲ ಆಯ್ತು. ಈಗ ಏನು ಜನ ಈಗ ಅವರ ತಂದೆಗೆ ತಂದೆ ಅನ್ನಲ್ಲ ಮಂದಿ ಹುಟ್ಟ್ಯಾರ, ಏನು ಮಾಡ್ಬೇಕಾಗತ್ತೆ ರೀ?
ಹ್ಞೂ ಹ್ಞೂ ಹ್ಞೂ.
ಹೌದು ರೀ, ಈಗಲೇ ಜನ ಚಲೋ ಇಲ್ಲ. ಈಗ ನಮ್ಮ ಹಿಡ್ಕೊಂಡ ಜನ ಚಲೋ ಇಲ್ಲ, ಈಗ ಹಿಂಗೆ ಮಾಡ್ತಾರೆ.
ಹಾಂ.
ಈಗ ರೀ ಅಯ್ಯೋ ಏನು ಸಣ್ಣ ತಪ್ಪೈತೆ ನೋಡಿಪ್ಪ, ಈಗ ಎಲ್ಲ ತಪ್ಪೋಗೈತಿ,
ಒಂಥರ ಈಗ ದೊಡ್ಡವರು ಸಣ್ಣವರು ಅನ್ನೋ ಒಂದು ವ್ಯತ್ಯಾಸನೇ ಇಲ್ಲಂಗ ಆಗ್ಬಿಟ್ಟೈತ್ರಿ ಈಗ. ಈಗ ದೊಡ್ಡವರಿಗೆ ಗೌರವ ಇಲ್ಲಂಗ ಆಗ್ಬಿಟ್ಟೈತ್ರಿ.
ಏನು ಗೌರವ ಇಲ್ಲ ರೀ. ಇಂಥ ಪರಿಸ್ಥಿತಿ ಒಳಗೆ ಏನು ಹೇಳ್ಬೇಕು ರೀ.
ನಿಮ್ಮ ಹೆಸರು ಏನ್ರಿ ಮುತ್ಯಾರ?
ನಮ್ಮ ಹೆಸರು ಯಮನಪ್ಪ ಕಂಬಾರಿ.
ಹೌದ್ರಿ, ನಮಸ್ಕಾರ.
ಹ್ಞೂ,
ಇಷ್ಟೆಲ್ಲ ಸುದ್ದಿ ಹೇಳಿದಕ್ಕೆ ನಿಮಗೂ ಧನ್ಯವಾದಗಳ್ರಿ.
ನಮಸ್ಕಾರ ರೀ.
ಏನಪ್ಪ ಅಂತಂದ್ರೆ ಈಗಿನ ಕಾಲದಲ್ಲಿ ಎಣ್ಣೆ ಔಷಧ ಹೊಡಿತೀವಿ. ಅವಾಗ ನಾವು ದೈತೇಶ್ವರ ಮಾಡೋ ಕಾಲಕ್ಕೆ ರೋಣಿ ಮಳೆ ಕೂಡಿದ ನಂತರ ನಾವು ಕೂರ್ಗಿ ಪೂಜೆ ಮಾಡೋದು, ಪೂಜೆ ಪುನಸ್ಕಾರ ಮಾಡ್ತಿದ್ದೆವು.
ಹ್ಞೂ ರೀ,
ಯಾವಾಗ ಭೂಮಿ ಒಳಗೆ ಯಾವುದೋ ಹುಳ ಬೀದು ಮೂರ್ತಿ ಹುಳ ಹುಟ್ಟಿದ್ವು ಅಂತ ನಾವು ಇದೇನು ದೈತೇಶ್ವರ ಕೆರೆ ಒಳಗೆ ನೀರು ತೊಗೊಂಡೋಗಿ ಭೂಮಿ ಒಳಗೆ ಎಲ್ಲ ಮಿಕ್ಸ್ ಮಾಡಿ
ಹಾಂ, ಏನು ನೀರು?
ಹಾಂ
ಹೊಡೆದ್ರಲಿಂದ ಹುಳ ಸಹಿತ ನಾಶ ಆಗಿ ಹೋಗ್ತಿತ್ತು. ಮತ್ತು ಯಾವುದೇ ರೋಗಾದಿಗಳಿದ್ರು ಸಹ ಇಲ್ಲಿ ಊಟ ಮಾಡಿದಂಥ ಈಗೇನು ಸಾರು ಮಾಡ್ತೀವಿ ನಾವು ದೈತೇಶ್ವರ ಅಂತೇಳಿ, ಆ ಹುಳ್ಳಿ ಸಾರು ಉಣೋದ್ರಲಿಂದ ಯಾವುದೇ ಜಡ್ ಇರಲಿ, ಜಾಪತ್ ಇರಲಿ, ಯಾವುದೇ ರೋಗಾದಿಗಳಿದ್ರು ಹೊಕ್ಕಾವ.
ಹಾಂ ರೀ, ಹಾಂ ಹಾಂ ಹಾಂ.
ಅದ್ರ ಸಲುವಾಗಿ ನನಗೆ ನಿನಗಂತ ಸಾರಿಗೆ ಯಾಕೆ ಬಡ್ದಾಡ್ತಾರಂತಂದ್ರೆ ವಾರಾಂಟ್ಲೆ ಇಟ್ಟು ಮನೆಯೊಳಗೆ ತಿಂದು ಇದನ್ನ ಮಾಡ್ತಾರೆ. ಈಗ.
ಇದ ನುಚ್ಚ ಸಾಂಬಾರ್ನ ದೇವ್ರಿಗೆ ನೈವೇದ್ಯ.
ಅದ ನೈವೇದ್ಯ ರೀ,
ಹೌದು, ಅದ ನಿವದೆ.
ಹಾಂ ಹಾಂ
ನುಚ್ಚ ಸಾಂಬಾರ.
ಸಪ್ಪ ನುಚ್ಚ ಹುಳ್ಳಿ ಸಾರ.
ಹಾಂ, ಹುಳಿ ಸಾರು ರೀ.
ಹುಳಿ ಸಾರ ನುಚ್ಚ.
ಹ್ಮ್.
ಹುಳ್ಳಿ ಸಾರ ಸೌರ ಸಂಪತ್ತಿಂದ ವರ್ಷ ಒಂದ್ ದಿವ್ಸ ಕಾಲಕ್ಕೆ ಪಡ್ಕೋತೀವಿ.
ಸಪ್ಪ ನುಚ್ಚ ಹುಳ್ಳಿ ಸಾರ ನೈವೇದ್ಯ ಎಲ್ಲಾರ್ಗಿ.
ರೋಣಿ ಮಳೆ ಕೊಡೋರತ್ಲೆ ನಾವು ಮಾಡು.
ಹಾಂ, ಇನ್ನೊಂದು ಕೇಳ್ಪಟ್ಟೀನಿ ರೀ ನಾನು, ಪ್ರಪ್ರಥಮವಾಗಿ ನಮ್ಮ ಊರು ಇಲ್ಲೇ ಮಠದ ಹತ್ರ ಇತ್ತತ್ರ, ಸತ್ಯ ಏನು ಹೆಂಗ್ರಿ ಇದು?
ಬಡ್ಡಿ ಕಾಲಿಂದ.
ಫಸ್ಟ್ ಊರು ಇದ್ದದ್ದು ಇಲ್ಲೇ.
ಹಾ, ಅದ ಬಡ್ಡಿ ಊರ.
ಕಲಾದಿಗಳಿದ್ದ ಟಪಾಲ್ ತಗೊಂಡು ಪೊಲೀಸರು ಅಡ್ಡಾಡ್ತಿದ್ರ.
ಮೊದಲಿಗೆ ನಾನು ನಮಸ್ಕಾರ ಮಾಡ್ತೀನಿ ರೀ.
ಹ್ಞೂ ಸರ್, ನಮಸ್ಕಾರ.
ಅಂದ್ರೆ ನಾವೊಂದು ವಿಡಿಯೋ ಮಾಡಾಕತ್ತೀವಿ ರೀ.
ಹ್ಞೂ
ವಿಡಿಯೋ ಯಾಕೆ ಮಾಡಾಕತ್ತೀವಪ್ಪ ಅಂತಂದ್ರೆ ಈಗ ದೈತಾಪನ ಪರ್ವ ಅಂತೇಳಿ ಮಾಡ್ತಾರೆ ರೀ.
ಹ್ಞೂ ಅಂದ್ರೆ ಮಳೆ ರಾಜೇಂದ್ರ ಸ್ವಾಮಿ.
ಹ್ಞೂ ರೀ. ಅಂದ್ರೆ ಈಗ ಅದನ್ನು ಯಾತಕ್ಕೋಸ್ಕರ ಮಾಡ್ತಾರ, ಅದರ ಹಿನ್ನೆಲೆ ಏನು, ಎಲ್ಲಿ ಎಷ್ಟು ವರ್ಷದಿಂದ ಮಾಡ್ಕೋತ ಬರ್ತಾರ ಅನ್ನೋ ಒಂದು ತಿಳ್ಕೊಳ್ಳೋ ಪ್ರಯತ್ನ ಮಾಡಾಕತ್ತೀವಿ ರೀ.
ಹಾಂ ಹಾಂ ಹ್ಞೂ ಹ್ಞೂ ಬರೋಬರ್.
ಅಂದ್ರೆ ಈ ಮೊದಲಿಗೆ ದೈತಾಪನ ಪರ್ವ ಯಾವ ದೇವ್ರಿಗೆ ಮಾಡ್ತಾರೆ, ಇದು ಎಷ್ಟು ವರ್ಷದಿಂದ ಮಾಡ್ಕೋತ ಬಂದಾರ ಇದನ್ನು?
ಹ್ಞೂ ಹ್ಞೂ ಸರಿ. ಇದು ಏನಿಲ್ಲ ಅಂದ್ರೆ ಇದು ಮೂಲತಃ 15ನೇ ಶತಮಾನದ ಪೂರ್ವದೊಳಗಿಂದ ಐತೆ.
ಹ್ಞೂ ರೀ,
ಇದು ಪರ್ವ ಅಂತಂದ್ರೆ ಪುಣ್ಯಕಾಲ ಅಂತ ಅರ್ಥ.
ಹ್ಞೂ
ಮೊದಲಕ್ಕಿಂತ ಆದ್ರೂ ಮಾಡ್ಕೊತಾರೆ, ಈಗೂ ಮಾಡ್ತಾ ಇದ್ದಾರೆ.
ಹ್ಞೂ
ಅದು ಮೊದಲು ಏನಾಗ್ತದೆ ಅಂದ್ರೆ ಮಳೆ ರಾಜೇಂದ್ರ ಸ್ವಾಮಿ ವಿಶೇಷ ಮಳಿ ಸಲುವಾಗಿ ಮಾಡೋದು ಪರ್ವ ಅಂದ್ರೆ.
ಹ್ಞೂ ರೀ.
ಪರ್ವ ಅಂದ್ರೆ ಮಳಿ ಸಲುವಾಗಿ.
ಅಂದ್ರೆ ಮಳೆರಾಜಿಗಾಗೆ ಮಾಡಿದ್ರಿ ಅದು.
ಮಳೆರಾಜಿಗಾಗಿನ ಮಳಿ ಆಗ್ಲಪ್ಪ ನಮ್ಮ ಊರಿಗೆ ಅಂತೇಳಿ, ಅಂದ್ರೆ ಒಳ್ಳೆ ರೀತಿಯಿಂದ ಸಮೃದ್ಧಿಯಾಗಿ ಮಳೆ ಆಗಲಿ, ಮುಂದೆ ಬರುವಂಥ ಮಳೆಗಳು ಏನೈತಿಲ್ಲ ಇದನ್ನ ನಾವು ಒಟ್ಟರು ಕೂಡಿ ಮಾಡ್ತೀವಿ.
ಹಾಂ ಹಾಂ ಹ್ಞೂ ರೀ, ಹ್ಞೂ
ನಮ್ಮಲ್ಲಿ ಏನೈತಿ, ನಾನು ನಮ್ದು ಅನ್ನುವಂಥ ಭೇದ ಇಲ್ಲ.
ಹಾಂ
ಎಲ್ಲಾರು ಕೂಡ್ಕೊಂಡು ಏನು ಮಾಡೋದು, ಊರಾಗ ಒಂದು ಸ್ವಲ್ಪ ಪಟ್ಟಿ ಹತ್ತೋದು, ಆ ಬಂದಿರತಕ್ಕಂಥ ಧಾನ್ಯ ತಗೊಂಡು ಅದನ್ನ ಏನು ಮಾಡ್ತೀವಿ, ನುಚ್ಚು ಮಾಡೋದು.
ಹ್ಞೂ ರೀ, ಹ್ಞೂ ಹ್ಞೂ ರೀ,
ನುಚ್ಚು ಮಾಡಿ ಎಲ್ಲರಿಗೆ ಏನೈತಿ ನಾವು ಸಮಾನವಾಗಿ ಎಲ್ಲಾರು ಕುತ್ಕೊಂಡು ಪ್ರಸಾದ ಮಾಡೋದು.
ಹಾಂ ಹಾಂ
ಆ ಮಳೆ ರಾಜೇಂದ್ರ ಸ್ವಾಮಿ ಹೆಸರು ಹೇಳಿ ಅವನಿಗೆ ನೈವೇದ್ಯ ಅರ್ಪಿಸಿ ನಾವೇನು ಮಾಡೋದಪ್ಪ ಅಂದ್ರೆ ಪ್ರಸಾದ ಮಾಡಿಕೊಂಡು ನಮ್ಮ ಊರಿಗೆ ಮತ್ತು ಈ ನಮ್ಮ ದೇಶಕ್ಕಾಗಲಿ ಮಳೆ ರಾಜೇಂದ್ರ ಸ್ವಾಮಿ ಅವ್ರು ನೀವೇನು ಮಾಡ್ರಪ್ಪ ಅಂದ್ರೆ ನಮಗೆ ಸಮೃದ್ಧಿಯಾಗಿ ಮಳೆ ಕೊಡ್ರಿ ಅಂತೇಳಿ 15ನೇ ಶತಮಾನದ ಪೂರ್ವದೊಳಗೂ ಇದು ಇತ್ತಂದ್ರೆ ಮಳೆ ರಾಜೇಂದ್ರ ಸ್ವಾಮಿಗಳು ಅವಾಗಿಂದ ಇದು ಕಾರ್ಯಕ್ರಮ ನಡೆದಂಥದ್ದು.
ಹ್ಞೂ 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 ಹ್ಞೂ
ಆದ್ರೆ ಈಗ ವಿಶೇಷ ಏನೈತೆ, ಮಳೆ ರಾಜೇಂದ್ರ ಯಾರು ಅನ್ನೋ ಒಂದು ಕೋಣ ಇಲ್ಲ ಈಗ.
ಹೌದು ಹೌದ್ರಿ. ಅಂದ್ರೆ ಈಗ ಈಗ ದೈತಾಪನದ ಪರ್ವ ಅಂತೇಳಿ ಹೇಳ್ತಾರೆ.
ಈಗ ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಊರಾಗ ಮೊದಲೇ ಮಳೆ ರಾಜೇಂದ್ರ ಸ್ವಾಮಿದ ಪರ್ವ ಅಂತ ಇತ್ತಂದ್ರೆ, ಈಗ ಏನ್ ಮಾಡಿದ್ರೆ ಅಲ್ಲಿ ನೀರಿನ ವ್ಯವಸ್ಥೆ ಇರ್ಲಿಲ್ಲ.
ಹ್ಞೂ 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 ರೀ.
ಆ ಗದ್ದಿಗೆ ಹತ್ತಿರ ಏನೈತಿ ನೀರಿನ ವ್ಯವಸ್ಥೆ ಇರ್ಲಿಲ್ಲ.
ಹ್ಞೂ ರೀ.
ಈಗ ಇಲ್ಲಿ ಕೆರೆ ಬಾಜುಕ ಒಬ್ಬ ದೈತ್ಯೇಶ್ವರ ಗುಡಿ ಅಂತ ಐತಿ.
ಹಾಂ.
ಅದನ್ನ ಯಾಕೆ ಮಾಡಿದ್ರಪ್ಪ ಅಂತಂದ್ರ ದೈತ್ಯೇಶ್ವರ ಹಿಂದಕ್ಕ ರಾಕ್ಷಸರು ದೈತ್ಯ ಅನ್ನುವಂಥವ್ರು ಇದ್ರ ಅಲ್ಲಿ.
ಹ್ಞೂ ರೀ.
ಆ ದೈತ್ರನ್ನ ಸಂಹಾರ ಮಾಡಕ್ ಪರಮಾತ್ಮ ಬಂದಿದ್ರ ಸಂಬಂಧ ಅವಾಗ ಈಶ್ವರ, ಅವ ಈಶ್ವರನೇ ಇಲ್ಲಿ ಸಂಹಾರ ಮಾಡಕ್ ಬಂದಿದ್ದಲ್ಲ, ಅದಕ್ಕೆ ದೈತ್ಯೇಶ್ವರ, ದೈತ್ರನ ಸಂಹಾರ ಮಾಡಿದಕ್ಕೆ ಈಶ್ವರ ಅಲ್ಲ ದೈತ್ಯೇಶ್ವರ ಅಂತ ಹೆಸರು ಬಂತು,
ಹ್ಞೂ ಹ್ಞೂ ರೀ. ಅಂದ್ರೆ ದೈತ್ಯರನ್ನ ಸಂಹಾರ ಮಾಡಿದಕ್ಕ ದೈತೇಶ್ವರ ಅಂತೇಳಿ.
ದೈತ್ಯೇಶ್ವರ ಅಂತ ಬಂತ. ಅದು ಕೆರೆ ಒಳಗಿರೋದ್ರಿಂದ ದೈತ್ಯೇಶ್ವರ ಕೆರೆ ಅಂತ ಆತು.
ಹಾಂ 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 ಹಾಂ
ಈಗ ಅವ್ರು ಏನ್ ಮಾಡ್ತೀವಿ, ಪರ್ವ ಅಂತ ಪರ್ವ ಮಾಡ್ಬೇಕಾದ್ರೆ ನಾವೇನ್ ಮಾಡೋದು, ನೀರಿನ ಸೌಲಭ್ಯ ಇರ್ಲಿಲ್ಲ ಆಗಿನ ಕಾಲದಾಗ.
ಹ್ಞೂ ರೀ.
ಈ ಕೆರೆ ಒಳಗೆ ಊರಾಗ ನೀರ್ ಬರ್ತಿತ್ತು, ಅಲ್ಲಿ ಗುಡ್ಡದ ದಂಡಿ ನೀರು.
ಹ್ಞೂ
ಆ ನೀರಿನ ಸಂಬಂಧ ಇಲ್ಲಿ ಅಲ್ಲಿ ಮಳಿ ಗದ್ದಿಗೆ ಮಳೆಯಪ್ಪ ಸ್ವಾಮಿ ಗದ್ದಿಗೆ ಹತ್ರ ಮಾಡೋ ಬದ್ಲಿ ಇಲ್ಲಿ ನಾವೇನ್ ಮಾಡ್ತೀವಿ, ದೈತಾಪನ ಕೆರೆಯಾಗ ಮಾಡಕತ್ತಿದ್ವಿ.
ಹ್ಞೂ ಹಾಂ ಹಾಂ
ಕೆರೆಯಾಗ ಮಾಡೋದ್ರಿಂದ ಏನಾಯ್ತು, ಇದು ಮಳೆ ರಾಜೇಂದ್ರ ಪರ್ವ ಹೋಗಿ ಇದು ದೈತಾಪನ ಪರ್ವ ಆಗಿಬಿಟ್ಟೈತೆ.
ಹ್ಞೂ ಹಾಂ ಹಾಂ. ಅಂದ್ರೆ ಆ ಜಗದಾಗ ಮಾಡೋದ್ರಿಂತ್ರ ಈಗ ರೂಢಿ ಒಳಗ ದೈತಾಪನ ಪರ್ವ ಅಂತೇಳಿ ಹೇಳ್ತಾರೆ.
ಅದು ದೈತಾಪನ ಪರ್ವ ಮಾಡ್ತೀವಿ, ದೈತಾಪನ ಪರ್ವ ಮಾಡಕತ್ತೀವಿ.
ಹಾಂ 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 ಹಾಂ.
ಅದು ಮೂಲದ ಹೆಸರು ಏನಪ್ಪಾ ಅಂದ್ರೆ ಮಳೆ ರಾಜೇಂದ್ರ ಸ್ವಾಮಿಗಳ ಪರ್ವ ಅಂತ ಐತೆ ಅದಕ್ಕೆ.
ಹ್ಞೂ. ಮತ್ತೆ ಇನ್ನೊಂದು ಕೇಳೀನ್ರಿ, ಈಗ ದೈತಾಪಂದು ಇದು ಕೆರೆ ಒಳಗೆ ನೀರೆಲ್ಲ ಹೋದ್ರ ಬೆಳಿಗ್ಗೆತ್ತು ಹೊಡೆದ್ರ ರೋಗಗಳು ಕಡಿಮೆ ಆಕಾವತ್ತ,
ಹೌದು ಹೌದು ಹೌದು
ಅದನ್ನ
ಇದು ಏನು?
ಹೌದು.
ಮಾಡಿ ನನಗೆ ಆಗೈತ್ರಿ ಅದ್ರ ಅನುಭವ. ನಾ ಮಾಡ್ಕೋತ ಇದೀನಿ, ಇನ್ನೂ ಬಿಟ್ಟಿಲ್ಲ.
ಅನುಭವ ಆಗೈತೆ.
ಹ್ಞೂ ರೀ.
ಇನ್ನೂ ಬೆಸ್ತಾರ್ಕೊಮ್ಮೆ ನಾ ಮನ್ಯಾಗ ತಂದು ಮಾಡ್ತೇನೆ.
ಅಂದ್ರೆ ದೈತಾಪಂದ ಅಷ್ಟು ಸತ್ಯ ಐತೆ ಅಂದಂಗೆ ಹಾಂ.
ಐತಿ, ನೀ ದುಡಿದ್ರೆ ನಿನಗೆ ಸಿಗ್ತೈತಿ ಸದ್ಯ.
ಹ್ಞೂ ಹ್ಞೂ. ಅಂದ್ರ ಇನ್ನೊಂದ್ರಿ, ಮತ್ತು ನಮ್ದು ಪ್ರಪ್ರಥಮವಾಗಿ ಸುನಗದೂರಲ್ಲಿ ಮಠದ ಹತ್ರ ಇತ್ತತ್ತ, ಅದು ಸತ್ಯನ?
ಹಾ ಹೌದ್ರಿ, ಹಳಿ ಊರ. ಈಗ ಪೂರ್ವದೊಳಗೆ ಇದು ಊರು ಇರ್ಲಿಲ್ಲ ಅವಾಗ.
ಹ್ಞೂ ರೀ.
ಒಂದ್ ಕಾಲದೊಳಗೆ ಅವು ಪ್ಲೇಗ್ ಅನ್ನುವಂಥದ್ದು ಇದು ರೋಗ ಬಂದಾಗ ಎಲ್ಲಾರು ಊರು ತ್ಯಜಿಸಿ ಅಲ್ಲಿ ಕೆರೆ ಹತ್ರನೇ ಹೋಗಿದ್ರಂತ.
ಹ್ಞೂ ರೀ. ಹ್ಞೂ
ಅಲ್ಲೇ ಟೆಂಟ್ ಹಾಕಿ ಎಲ್ಲ ಅಲ್ಲೇ ಮನೆಗಳು ಕಟ್ಕೊಂಡು ಅಲ್ಲೇ ವಾಸ ಆಗಿದ್ರು. ಎಷ್ಟೋ ವರ್ಷಗಳು ಗತಿಸಿ ಹೋಗ್ಯಾರ ಹಿಂಗ. ಅಲ್ಲಿ ಒಬ್ರು ಋಷಿಮುನಿಗಳು ಬಂದು ಇಲ್ಲೆಲ್ಲ ನೀರ ಸಮೃದ್ಧಿ ಆಗಂಗ್ ಮಾಡಿ ಬೋರ್ ಇರಂಗ 7 ಊರಿಗೆ ನೀರ್ ಇರ್ಲಿಲ್ಲ.
ಹ್ಞೂ
ಇದು ಬಂಡಿನೇ ಅನ್ನ ಗಿಂಡಿಲಿ ನೀರ್ ಅಂತ ಈ ಊರಿಗೆ ಇತ್ತವ ಶಾಪ.
ಹಾಂ ಹಾಂ. ಅಂದ್ರೆ ನೀರಿಂದ ಅಷ್ಟು.
ನೀರಿನ ತ್ರಾಸ ಇತ್ರಿ,
ನೀರಿನ ತಾಪ್ ಇತ್ರಿ, ನೀರಿನ
ಹಾಂ ಹಾಂ
ನೀರಿನ ತ್ರಾಸ.
ತಾಪ್ ಇತ್ರಿ.
ಹಾಂ
ಅದಕ್ಕೆ ಏನ್ ಮಾಡಿದ್ರ ಅಂದ್ರೆ ಗುರುಗಳು ವೀರೇಶ್ವರ ಮಹಾರಾಜರು ಅಂತ ಹೇಳಿ ಒಬ್ರು ತಪಸ್ವಿಗಳು ಬಂದು ಇಲ್ಲಿ ಆ ಮಠದೊಳಗೆ ನೆಲೆಸಿದ್ರು.
ಹಾಂ.
ಆ ಕೆರೆ ದಂಡಿಗೆ ಒಂದು ಬಾಜುಕೊಂದು ಗುಡಿಸಲ ಹಾಕೊಂಡು ಆ ಮಠದೊಳಗೆ ಮಾಡ್ಕೊಂಡು ನೆಲೆಸಿದ್ರು ಅವ್ರು.
ಹ್ಞೂ ಹ್ಞೂ ರೀ.
ಬಂದು ಊರ್ ಜನಕ್ಕೆ ಹೇಳಿದ್ರು, ನಿಮಗೇನು ತ್ರಾಸ ಆಗಂಗಿಲ್ಲ, ನಿಮ್ಮನ್ನ ರಕ್ಷಣೆ ನಾವು ಮಾಡ್ತೀವಿ ಅಂತ ಹೇಳಿ ಅಜ್ಜಾರು ಏನ್ ಮಾಡಿದ್ರಪ್ಪ ಅಂದ್ರೆ ಅವ್ರಿಗೆ ಆಶೀರ್ವಾದ ಮಾಡಿದ್ರು. ಆದ ನಂತರ ಈ ಗಿಂಡಿಲಿ ನೀರು ಬಂಡಿಲಿ ಅನ್ನ ಇತ್ತಲ್ಲ, ಅದನ್ನ ಏನ್ ಮಾಡಿದ್ರು, 7 ಊರಿಗೆ ಶಾಪ್ ಇತ್ತದು.
ಹ್ಞೂ ರೀ.
ಈ 7 ಊರಿಗೆ ಶಾಪ್ ಇದ್ದಂತಂದ್ರೆ ಅವ್ರು ತಪಸ್ಸು ಮಾಡಿ 7 ಊರಿಗೆ ನೀರು ಆಗಂಗ ಅವ್ರ ತಪಸ್ಸಿನ ಶಕ್ತಿಯಿಂದ ಏನೈತಿ ಎಲ್ಲಿ ಬೋರ್ ಹಾಕ್ತೀವಿ ನೋಡಿ ಅಲ್ಲಿ ಒಂದು ಪಾಯಿಂಟ್ ಹಾಕತ್ತು, ಅಲ್ಲಿ ನೀರು ಬರಂಗ ಆಶೀರ್ವಾದ ಮಾಡಿದ್ರು.
ಹಾಂ ಹ್ಞೂ. ಅಂದ್ರೆ ವೀರೇಶ್ವರ ಮುತ್ಯಾರ ಒಂದು ಶಕ್ತಿಯಂತ್ರ.
ಬಂದ ಮೇಲೆ ಆ
ಹಾಂ
ಶಕ್ತಿ ಅವ್ರು ದುಡ್ದಾರಿ ಅಲ್ಲಿ
ಶಕ್ತಿನ ಅಲ್ಲಿ ಏನ್ ಮಾಡ್ತಪ್ಪ ಅಂದ್ರೆ ಅಲ್ಲಿ ದುಡ್ಕೊಂಡು ತಪಸ್ಸು ಮಾಡಿದ್ರು.
ಹಾಂ ಹ್ಞೂ
ತಪಸ್ ಮಾಡ್ಯಾರ.
ಅಲ್ಲಿಂದ ಆ ಕೆರೆ ನೀರು ತಗೊಂಡು ನೀವು ಏನಾದ್ರು ಎಲ್ಲಾರು ಪ್ರೋಕ್ಷಣೆ ಮಾಡಿದ್ರಪ್ಪ ಅಂದ್ರೆ ಗಿಡಗಳಿಗೆ ರೋಗ, ಹೊಲಕ್ಕೆ ಏನಾದ್ರು ಬೀಜಕ್ಕೆ ಅದು ರೋಗ ಬಿತ್ತಪ್ಪ ಅಂದ್ರೆ ಆ ನೀರು
ಹ್ಞೂ
ಅದನ್ನ ಮಾಡಿದ್ರೆ ಪರಿಹಾರ.
ತಗೊಂಡು ಸಿಂಪಡಣೆ ಮಾಡಿದಪ್ಪ ಅಂತಂದ್ರೆ ಆ ರೋಗ ನಿವಾರಣೆ ಆಗ್ತೈತೆ.
ಹಾಂ ಹ್ಞೂ ಹ್ಞೂ ಹೌದ್ರಾ?
ಈಗಾದ್ರೂ ಆ ಶಕ್ತಿ ಐತ್ರಿ, ಅದು ಐತಿ. ಅದನ್ನ ಏನೈತಿ ಬಳಕೆಗಿಲ್ಲ ಜನಕ್ಕೆ. ಈಗ ಏನೈತಿ ಕಲಿಯುಗದೊಳಗ
ಎಣ್ಣೆ ಔಷಧ ಮಾಡ್ತಾರೆ.
ಹಾಂ
ಅದ್ರ ಬಗ್ಗೆ ಸ್ವಲ್ಪ ಕಡಿಮೆ ಆಗೈತಿ ಸರ್.
ಹ್ಞೂ ರೀ. ಅಲ್ರಿ, ನಾನು ಕೆಲವೊಬ್ರು ನೋಡೀನಿ ಅಂದ್ರೆ ನಮ್ಮ ಮುತ್ಯಾರು ಮತ್ತು ನಮ್ಮ ಅಪ್ಪಾರಾದರೂ ಈಗಾದರೂ ಐತಾರಕ್ಕೊಮ್ಮೆ ಹೋಗಿ ತೊಗೊಂಬರ್ತಾರೆ.
ಹಾ, ಮಾಡ್ಯಾರನ್ರಿ, ಮಾಡ್ಯಾರ.
ಹಾ ಹಾ ಆಯ್ತು.
ಐತಿ ಐತ್ರಿ. ಆ ಪವಾಡ ಏನಾದ್ರೂ ಐತ್ರಿ. ಅವ್ರ ನಂಬಿಕೆ ಯಾರು ಇಟ್ಟಾರ ಅವ್ರ ನಂಬಿಕೆ ಸಕ್ಸಸ್ ಆಗೈತ್ರಿ, ಐತ್ರಿ.
ಹಾಂ ಹಾಂ. ಈಗ ಪರು ಅಂತೇಳಿ ಮಾಡ್ತೀರಲ್ರಿ, ಈಗ ಇಷ್ಟ ಶತಮಾನದೊಳಗಿಂತ್ರ ನಡ್ಕೋತ ಬಂದೈತೆ ಅನ್ನೋ ಒಂದು ಪದ್ಧತಿ ಹೇಳಿದ್ರಿ ನೀವು, ಅದಕ್ಕೆ ಏನಾದರೂ ಒಂದು ದಾಖಲೆ ಐತೇನ್ರಿ?
ಹಾ, ಮಾಡ್ತೀವಿ. ಹಾಂ, ಐತ್ರಲ್ಲ. ನಮ್ಮ ಮಳೆ ರಾಜೇಂದ್ರ ಸ್ವಾಮಿ ಗದ್ದನಗಿರಿ ಒಳಗ ಈಗಾದ್ರೂ ಐತ್ರಿ.
ಹ್ಞೂ ರೀ.
ಮಳೆ ರಾಜೇಂದ್ರ ಸ್ವಾಮಿಗಳು ಗದ್ದಿಗೆ ಅದಾವು ಮತ್ತು ಗುರುಗಳನ್ನ ಅದಾರ.
ಹ್ಞೂ ರೀ. ಹಾಂ
ಜಗದ್ಗುರು ಮೌನೇಶ್ವರ ಮತ್ತು ಮಳೆ ರಾಜೇಂದ್ರ ಸ್ವಾಮಿಗಳು ಗದ್ದಿಗೆ ಅದಾವು.
ಹ್ಞೂ ರೀ.
ಅಲ್ಲಿ ನಮ್ಮ ಗುರುಗಳನ್ನ ಕೇಳಿದ್ರಪ್ಪ ಅಂತ ಇನ್ನೂ ಇತಿಹಾಸ ಸಿಗ್ತದೆ ನಿಮಗೆ, ದಾಖಲೆ ಐತಿ.
ಮತ್ತು ಇನ್ನೊಂದು ರೀ, ಈಗ ಮಳ್ಯಾಪಂದ ಗದ್ದಿಗೆ ಒಂದು ಚಿಕ್ಕ ದೇವಸ್ಥಾನ ಐತ್ರಿ, ಇನ್ನೊಂದು ಮೂಲಿ ಕಡೆ ದೇವಸ್ಥಾನ ಅದಾವಲ್ರಿ, ಆ ದೇವ್ರದ್ದೇನು?
ಅದು ಮಾತಂಗೇಶ್ವರ ಗುಡಿ, ಈಶ್ವರ ಅಂದ್ರೆ ಅದು ಮಾತಂಗೇಶ್ವರ ಆದಿ ಕಾಲದಂದ್ರೆ
ಅದು ಆದಿ ಕಾಲಿಂತ್ರ ಬಂದೈತೆ.
ತಳದಾಗಿದ್ದ ಇದ್ದಾರ ಅವ್ರು.
ಹಾಂ
ಅದು ಭಾಳ ಅಂದ್ರೆ ಒಂದು 100 ವರ್ಷ 200 ವರ್ಷದ ಹಿಂದಿನ ಗುಡಿ ರೀ.
ಹಾಂ ಹಾಂ ಹಾಂ
ಅದು ಮೂಲತಃ ನಮಗೂ ಆಗ ಗೊತ್ತಿರಲಿಲ್ಲ. ಅದಕ್ಕಿಂತ ಪೂರ್ವದೊಳಗೆ ಇದು ಮಳೆ ರಾಜೇಂದ್ರ ಸ್ವಾಮಿ ಗದ್ದಿಗೆ ಏನೈತಲ್ಲ, ಇದು ಅದಕ್ಕೆ ಪೂರ್ವದೊಳಗೆ ಭಾಳ ಜನ ಅಂದ್ರೆ ಒಂದು 500 ವರ್ಷದ ಇರ್ಬೋದು.
ಹ್ಞೂ ರೀ. ಹಾಂ ಹಾಂ ಹಾಂ
ಅದು 15ನೇ ಶತಮಾನದಿಂದ ಹಿಡ್ಕೊಂಡು ಬಂದಿದ್ದು. ನಮ್ಮ ಗುರುಗಳು ಸ್ಥಾಪನೆ ಮಾಡಿದ್ದು ಒಂದು 500 ವರ್ಷ ತಲೆ ಆಗ್ಯಾವ ಅಂತ ಹೇಳಿದ್ರು.
ಹ್ಞೂ. ಅಂದ್ರೆ ನಾವು ಅನೇಕ ಹಿರಿಯರನ್ನ ಭೇಟಿ ಆದಾಗ ಅವರೆಲ್ಲ ಹೇಳಿದ್ರಿ, ಇಲ್ಲ ನಿಮ್ಮ ಕಡೆ ಹೋಗಿ ಭೇಟಿ ಆಗು, ಅವ್ರ ಕಡೆ ಒಂದು ಒಳ್ಳೆ ಮಾಹಿತಿ ಸಿಗ್ತದೆ ಅಂತ ಹೇಳಿದ್ರಿ.
ಹ್ಞೂ, ಹೌದ್ರಿ, ಹೌದು.
ನಿಮ್ಮ ಕಡೆಯಂತ್ರ ಇಷ್ಟು ಎಲ್ಲ ಒಳ್ಳೆ ಮಾಹಿತಿ ಸಿಕ್ಕಿದಕ್ಕೆ ನಮ್ಮ ಕಡೆಯಂತ್ರ ಒಂದು ಧನ್ಯವಾದಗಳು ಹೇಳ್ತೀವಿ ರೀ.
ನಿಮಗೂ ಕೂಡ ಧನ್ಯವಾದ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಇವರು ಒಳ್ಳೆ ಕಲಾವಿದರು ಮತ್ತು ವೃತ್ತಿಯಲ್ಲಿ ಬಡಿತನ ಕೆಲಸ ಮಾಡ್ತಾರೆ. ಕಟ್ಟಿಗೆ ಒಳಗೂ ಅಷ್ಟೇ ಸುಂದರವಾದ ಕೆತ್ತನೆ ಕೂಡ ಮಾಡ್ತಾರೆ ಮತ್ತು ಹಾರ್ಮೋನಿಯಂ ಬಾರಿಸ್ತಾರಂತ ನೋಡಿದೀವಿ ರೀ.
ಹ್ಞೂ ಹ್ಞೂ, ನೋಡಿಸ್ತೇನೆ ನೋಡಿಸ್ತೇನೆ.
ಹಾರ್ಮೋನಿಯಂ ಕಲಾವಿದರು ಹೌದು. ಈಗ ದೈತಾಪನ ನೀರು ಈಗಾದ್ರೂ ತೊಗೊಂಬರ್ತೀರ?
ಈಗಾದ್ರೂ ಸದ್ಯ ತಂದು ನಾ ಹೊಲಕ್ಕೆ ಹೊಡಿತೀನಿ ರೀ ನಾ. ಹಾಂ, ಕಂಟೀರಿ ಅನುಕೂಲ ಯಾಕೆ ನಾವು ಏನೂ ಮಾಡಿಲ್ರಿ.
ಐತಾರಕ್ಕೊಮ್ಮೆ ತರತ್ತೀರಿ. ನಿಮ್ಗೆ ಹಾಂ, ನಿಮ್ಗೆ ಏನಾದರೂ ಒಂದು ಸ್ವಲ್ಪ
ಅದರಿಂದ ನಾವು ಹೆಚ್ಚು ಆಗೈತೆ ನನ್ನ ಮನ್ಯಾಗ, ಹೆಚ್ಚಿಗೆ ಸಿಕ್ಕತ್ ನನಗೆ ಉತ್ಪನ್ನ.
ಹಾಂ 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 ಹ್ಞೂ. ಈಗಿನ ಜನರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ? ಯಾಕಂದ್ರೆ ಹಾಂ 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 ಹಾಂ.
ಅವರು ನಂಬುದಿಲ್ರಿ ನಮ್ಮನ್ನ. ನಂಬಲಿಕ್ಕೆ ಕೈ ಬಿಟ್ಟು ನಮ್ಮ ಮನ್ತನದಾಗ ನಾವು ಬಿಟ್ಟಿಲ್ರಿ. ಇನ್ನು ನಾ ಮಾಡ್ಕೋತಾನೆ ಅದನ್ನ, ಇನ್ನೂ ಮಾಡ್ಕೋತ ಅದನ್ನ.
ಯಾಕಂದ್ರೆ ಮೊನ್ನೆ ದೈತಾಪನ ಪರ್ವ ಅಂತೇಳಿ ಏನು ಇದು ಮಾಡಿದ್ರಲ್ರಿ, ಅದ್ರಾಗ ಜನ ತಿನ್ನೋದ್ಕಿಂತ ಹೆಚ್ಚಾನ ಹೆಚ್ಚು ಬರೀ ನೆಲದೊಳಗೆ ಕೆಡಿಸ್ಬಿಟ್ರಿ.
ಹಾಂ,
ಯಾಕಂದ್ರೆ
ಅಂದ್ರೆ ಕೇಳಲಿಲ್ಲಲ್ರಿ ಇವ್ರನ್ನ. ಹಿರಿಯರ ಮಾತು ಕೇಳಿ ಸಮಾಧಾನ ಉಂಡು ಸುಖ ಪಡಿಲಿಲ್ಲ. ಅದ್ರ ದಾಮಿಕಿ ಮಾಡಾಕತ್ತಿದ್ರ, ದಾಡ್ಸಿ ಮಾಡಾಕತ್ತಿದ್ರ.
ಹೌದ್ರಿ,
ಮಾಡಬಾರ್ದಿತ್ರಿ ಅದನ್ನ. ಮಾಡಿದ್ದು ಒಳ್ಳೇದು ಆಗುದಿಲ್ಲ. ಮಾಡಿದ್ದು ಆದಷ್ಟು ಎಲ್ಲಾರ ಬಾಯ ಬಿದ್ದು ಎಲ್ಲರಿಗೂ ಮುಟ್ತೆ ಅಂದ್ರೆ ನಮ್ಗೆ ಎಲ್ಲರಿಗೂ ಹಣ ಸಿಗ್ತೈತಿ.
ಹೌದು. ಈ ದೈತಾಪಂದ ನುಚ್ಚನ ಏನು ವಿಶೇಷ ರೀ ಇದು?
ನುಚ್ಚ ಮೂಲತಃ
ಅದರಲ್ಲಿ ಮಹತ್ವ ಐತ್ರಿ.
ಹಾಂ ರೀ.
ನುಚ್ಚು ಮಾಡೋದ್ರಿಂದ ಏನಾಗತ್ತೆ, ಸೃಷ್ಟಿಗೆ ಮೂಲ ಯಾವ್ದಪ್ಪ ಅಂದ್ರೆ ಅನ್ನ. ಯಾವ್ದು ಈ ಅನ್ನ ಬರ್ಲಿಲ್ರಿ.
ಹಾಂ ರೀ.
ಮೊದಲು ಜೋಳ, ಜೋಳದ ಅನ್ನ
ಹ್ಞೂ.
ಬಿಳಿಜೋಳ ಮುಂಗಾರಿ ಅದೇ ಇತ್ತು.
ಅದನ್ನ ಏನ್ ಮಾಡ್ತಾರೆ ಮಳೆ ಪೈ ಸ್ವಾಮಿ ಅಂದ್ರೆ
ಅಂದ್ರೆ ಫಸ್ಟ್ಗೆ ಅವಾಗ ಅಕ್ಕಿ ಇದೆಲ್ಲ ಇದ್ದಿದ್ದಿಲ್ಲ.
ಏ
ಇಲ್ಲ ಇಲ್ಲ, ಆದಿ ಕಾಲದೊಳಗೆ ಇರ್ಲಿಲ್ರಿ.
ಹಾಂ ಹ್ಞೂ ರೀ.
ಅವಾಗ ಇರ್ಲಿಲ್ಲ ಅಂದ್ರೆ ಇದು ಜೋಳದ ಜಾಸ್ತಿ.
ಹ್ಞೂ ಹ್ಞೂ.
ಅದನ್ನ ಏನ್ ಮಾಡಿದ್ರೆ ನುಚ್ಚನ ಪರಮಾತ್ಮ ಏನೋ ಅನ್ನದ ಸ್ವರೂಪವಾಗಿ ಅಂತ ಎಲ್ಲರೂ ಹಂಚ್ಕೊಂಡು ಸಲುವಾಗಿ ಆ ಪರಮಾತ್ಮ ತೋರಿಸಿದ್ದಾರೆ.
ಹ್ಞೂ ರೀ.
ಅದು ಮಳೆ ರಾಜೇಂದ್ರ ಸ್ವಾಮಿಗಳು ಮೂಲತಃ ಮಾಡಿದ್ದೇ ಇದು.
ಹ್ಞೂ ಹ್ಞೂ ರೀ.
ಅವ್ರು ಮಾಡ್ಕೊಂಡು ಪದ್ಧತಿನ ಎಲ್ಲಾರು ಏನ್ ಮಾಡ್ತಾರ ಅನುಸರಿಸಿ ನಾವು ಅದನ್ನ ಮಾಡಾಕ್ತೇವೆ.
ಅಂದ್ರೆ
ಈಗಾದ್ರೂ ಆ ಮಳೆ ರಾಜೇಂದ್ರ ಸ್ವಾಮಿಗಳ ಮಠದ ಗದ್ನಗಿರಿ ಒಳಗಾದ್ರೂ ಸಹಿತ ಜಾತ್ರೆ ಮಾಡಿದ್ರಪ್ಪ ಅಂದ್ರೆ ಮೊದಲೇ ಅನ್ನ ಅಂದ್ರೆ ಈ ಅಕ್ಕಿದ್ ಮಾಡೋದಿಲ್ಲ, ನುಚ್ಚನ ಮಾಡ್ತಾರೆ ಜೋಳದ.
ಹ್ಞೂ ರೀ. ಅಲ್ಲಿ ಆದರೂ ನುಚ್ಚನ ಮಾಡ್ತಾರೆ.
ಹೌದು, ಈಗಾದ್ರೂ ಸಹಿತ ಜೋಳದ ನುಚ್ಚನ ಮಾಡ್ತಾರ.
ನುಚ್ಚನರಿ
ಎಲ್ಲರಿಗೂ ಪ್ರಸಾದನು ಜೋಳದ ನುಚ್ಚಿನ ಪ್ರಸಾದನ ಕೊಡ್ತಾರೆ, ಅಕ್ಕಿ ಅನ್ನಂದು ಕೊಡಲ್ಲ.
ಹ್ಞೂ. ಅಂದ್ರೆ ನಾನು ಕೆಲವೊಂದು ಕಡೆ ರಗಡ್ ಕಾರ್ಯಕ್ರಮ ಕಡೆ ನೋಡೀನಿ.
ಹ್ಮ್ ಹ್ಮ್
ಇಷ್ಟು ಈ ನುಚ್ಚ ಸಾಂಬಾರಕ್ಕೆ ಬರುವಂಥ ಜನರು ಎಲ್ಲೆಲ್ಲಿ ನೋಡಿಲ್ರಿ. ಅಂದ್ರೆ ಅದ್ರೊಳಗೆ ಅಷ್ಟು.
ಆ ಮಳೆ ರಾಜೇಂದ್ರ ಮಹಾಪ್ರಸಾದ ರೀ ಅದು.
ಶಕ್ತಿ ಐತ್ರಿ ಅಲ್ಲಿ.
ಹ್ಞೂ ರೀ.
ಮಹಾಪ್ರಸಾದ ಇರೋದ್ರಿಂದ ಆ ಪ್ರಸಾದ ಒಳಗೆ ಅಂತ ತಾಕತ್ತೈತಿ.
ಹ್ಞೂ ರೀ. ಹ್ಞೂ.
ಆ ಪ್ರಸಾದ ತೆಗೆದುಕೊಂಡು ಹೋದ್ರೆ ನಮ್ಮ ಮನಸ್ಸು ಏನೈತೆ ಅಂದ್ರೆ ಪ್ರಫುಲ್ಲ ಆಗುತ್ತೆ. ಒಂದು ಒಳ್ಳೆ ರೀತಿ ಮನಸ್ಸು ಭಾವನೆನೇ ಬೇರೆ ಆಗ್ತದೆ.
ಹಾಂ ಹಾಂ.
ಅದ ನೀವು ಬೇರೆ ಆ ಕಡೆ ಅನ್ನದ ಊಟ ಮಾಡಿದಪ್ಪ ಅಂದ್ರೆ ಆ ಭಾವನೆ ಬರಲ್ಲ.
ಹೆಚ್ಚಾಗಿ ರುಚಿ ಕೊಡ್ತೈತ್ರಿ.
ನೀ ಎಲ್ಲಿ ಉಂಡ್ರು ಅಷ್ಟು ಸಮಾಧಾನ ಸಿಗುದಿಲ್ಲ.
ಅದ್ ಯಾಕಂದ್ರೆ ಆ ಮಳೆ ರಾಜ ಸ್ವಾಮಿಯಿಂದ ಆಶೀರ್ವಾದ ಐತ್ರಿ ಅದಕ್ಕೆ. ಆ ಪ್ರಸಾದಕ್ಕೆ ಅದನ್ನ ಅದ್ರ ಸಲುವಾಗಿನ ಅದನ್ನ ಮಾಡೋದು.
ಹಾಂ ಹಾಂ ಹಾಂ.
ಇಲ್ಲ ಅಂತಂದ್ರೆ ಸಾಮಾನ್ಯವಾಗಿ ಯಾವ್ದೋ ಪ್ರಸಾದ ಮಾಡಿದ್ರೆ ಅಲ್ಲಿ ನಡೆಯಂಗಿಲ್ಲ. ಇದು ಅಮೃತ ಆಗಿರ್ತದ್ರಿ ಅಲ್ಲಿ ಏನೋ ಮಾಡಿದ್ರು.
ಗುಡಿ.
ಕುರಿಯಾರ ಪ್ರಯತ್ನದಿಂತ್ರನ ಗುಡಿ ಆಗೈತೆ ಅಂದಂಗ.
ದೈವ
ಹಾ ಹಾ
ಹಾಂ.
ಕುರಿಯಾರ್ ಮಾಡ್ ಅಂದಾಗ ದೈವ ಆಯ್ತಳ ಮಾಡ್ಲೆ ಹುಡುಗ್ರಿ ಅಂದಾಗ ದೈವ ದೈವ ಹ್ಞೂ ಅಂದಾಗ ನಾವು ಮಾಡೀವಿ.
ಅವಾಗ ಊರ್ ಜನರೆಲ್ಲ ಬೆಂಬಲಾಗಿ
ಹಾ, ದೈವ
ಹಾ
ದೇವಸ್ಥಾನ ಮಾಡ್ಯಾರ.
ಬೆಂಬಲ ಅದಾಗ ಮಾಡೀವಿ.
ಅವಾಗ ಜಗತ್ತ
ಹಾ
ದೈತ್ ಮನೆ ಕಬ್ರಿ ಅವಾಗ
ಹಿಂಗೇನ್ 5,000 10,000 ಕೊಟ್ಟು ಒಟ್ಟರು ಏನು ಇಡೀ ಊರ್ ದೈವ ಕೂಡಿ ಮಾಡೀವು.
ಹಾಂ
ತುರ್ಮಂದ ಸಮಾಜ.
ಏನ್ ಏನ್ ಸ್ವಂತ ಏನ್ ಕುರಿಯಾರ ಅಟ್ಟ ಮಾಡಿರತ್ತೇನ್ ಹೇಳಂಗಿಲ್ಲ.
ಆದ್ರೆ ಇದನ್ನ ಪ್ಲಾನ್ ಹಾಕಿದ್ದು ಹುಡುಗರ.
ಹಾ,
ಹಾಂ, ಇದು ಕುರ್ಗಾರ್ದ.
ಮಾಡ್ಯಾರ ಒಟ್ರು ಹಿರಿಯರು ಒಟ್ಟ ಕೂಡಿ ಎಲ್ಲಾರು ಇಟ್ಟಟ್ಟು ಊರ್ ದೈವ ಕೂಡಿ ಎಲ್ಲಾ ಕೂಡಿ ಚಂದ ಮಾಡ್ಯಾರ.
ಈಗ ಆತಲ್ಲ.
ಒಟ್ಟು ಈ ಇಡೀ ಊರ್ ಹಿರಿಯರ್ದ ಐತಿ.